ನಾವು ಜಿಮ್ಸ್ ಕಾಲೇಜಿಂದ ಮಾತಾಡ್ತಿದ್ದೀವಿ. ನಮ್ಮದು ಈಗ 4 ವರ್ಷ ಕೋರ್ಸ್ ಇರುತ್ತೆ ರೀ. ನಾವು 1ನೇ ವರ್ಷಲಿಂತ್ರನ ಇಲ್ಲೇ ಕಲಿಯತ್ತೀವಿ. ಆದ್ರೆ ಒಂದು ಬಸ್ ಕರೆಕ್ಟಾಗಿ ಬಿಡ್ತಿಲ್ಲ. ನಾವೆಲ್ಲ ಲೆಟರ್ಸ್ ಎಲ್ಲ ಕೊಟ್ಟೇವ್ರಿ, ಆದರೂ ಅವರು ಬಸ್ ಇನ್ನೂ ಆದರೂ ಬಿಟ್ಟಿಲ್ಲ ನಮ್ಗೆ. 4:30ಗೆ ಒಂದು ಬಸ್ ಬರುತ್ತೆ, ಅದು ಯಾವಾಗಾದ್ರೂ ಒಮ್ಮೆ ಬರುತ್ತಾ, ಒಮ್ಮೆ ಬರೋದಿಲ್ಲ. ಇಲ್ಲಿ ಬಂದರೂ ಈ ಥರ ಎಲ್ಲ ಓಡೋಗ್ಬೇಕಾಗತ್ತೆ ರೀ ನಾವು. ಅವರು ಕಂಡಕ್ಟ್ರು ಒಮ್ಮೊಮ್ಮೆ ನಿಲ್ಲಿಸ್ತಾರೆ, ಅವರು ಒಮ್ಮೊಮ್ಮೆ ನಂತರ ನಿಲ್ಸಂಗೇ ಇಲ್ಲ ರೀ.
ಎಷ್ಟು ದಿನದಿಂದ ತೊಂದರೆ ಐತೆ ನಿಮಗೆ?
ಇದು ನಾವು ಬಂದಾಗ್ಲಿಂತ್ರನೂ ಐತ್ರಿ.
ತೊಂದರೆ ಐತಿ. ಮತ್ತು ಬಸ್ ಸ್ಟ್ಯಾಂಡ್ ಇಲ್ಲ, ಬಸ್ ಸ್ಟ್ಯಾಂಡ್
ಹಾಂ, ನಾವು ಬರೋಕಿನ ಮುಂಚೆಗೂ ಇತ್ತು. ಬಸ್ ಸ್ಟ್ಯಾಂಡ್ ಅಂತೂ ಇಲ್ಲ ರೀ. ಇಲ್ಲಿ ಬರಬೇಕು, ಬಿಟ್ರೆ ಅಲ್ಲಿ ಒಳಗೆ ಬರ್ಬೇಕು. ಅಲ್ಲಿ ಕನ್ಸ್ಟ್ರಕ್ಷನ್ ನಡೀತಿದೆ ಅಂತ ಅಲ್ಲಿ ಬರ್ತಿಲ್ಲ ಬಸ್. ಇಲ್ಲೇ ಬರ್ಬೇಕ್ರಿ ನಾವು ರೋಡಿಗೆ.
ಅಂದ್ರೆ ಬರ್ಬೇಕಾದ್ರೆ ಹೋಗ್ಬೇಕಾದ್ರೆ ಇದೆ ಏನ್ರಿ?
ಬರ್ಬೇಕಾದ್ರೂ ಇದೇ ರೀತಿ, ಹೋಗ್ಬೇಕಾದ್ರೂ ಇದೇ ರೀತಿ ರೀ.
ಹೆಂಗ ಹಿಂಗಾದ್ರ ಬರೀ ಕಾಯುದಾಗಿದೆ, ರೋಡ್ನಾಗ ನಿಂತ ಕಾಯುದಾಗೈತಿ.
ರೋಡ್ನಾಗ ನಿಂತ ಕಾಯ್ಬೇಕ್ರಿ.
ಕುಂದ್ರಾಕ ಒಂದು ಸಿಟ್ಟಿಂಗ್ ಇಲ್ಲ, ಬಸ್ ಸ್ಟ್ಯಾಂಡ್ ಇಲ್ಲ.
ಯಾಕಂದ್ರೆ ಸಿಕ್ಕಾಪಟ್ಟೆ ಗಾಡಿ ಓಡಾಡ್ತಿರ್ತಾವು.
ಹಾಂ, ಅಡ್ಡಾಡ್ತಿರ್ತಾವ್ರಿ. ಆದ್ರೆ ಬಸ್ ನಮಗೆ ಅವರು ಓಡಾಡ್ಸ್ತಾರ್ರಿ ನಮ್ಗೆ. ಬಸ್ನವರು ಒಮ್ಮೆ ಇಲ್ಲಿ ಸ್ಟಾಪ್ ಮಾಡ್ತಾರೆ, ಒಮ್ಮೆ ಅಲ್ಲಿ ಸ್ಟಾಪ್ ಮಾಡ್ತಾರೆ.
ಆದ್ರೆ ಬಸ್ ಸ್ಟ್ಯಾಂಡ್ ಇಲ್ಲ ಇಲ್ಲಿ, ಅದಕ್ಕೆ ಅಲ್ಲಿ ಇಲ್ಲಿ ನಿಂದಿರ್ತಾರ.
ಆದ್ರೆ ಕರೆಕ್ಟಾಗಿ ಬಸ್ ಸ್ಟ್ಯಾಂಡ್ ಇಲ್ಲ ಅದಕ್ಕೆ ಎಲ್ಲಿ
ಆದ್ರೆ ಹುಡುಗ್ಯಾರು ಒಂದು ಬಸ್ ಬಂದ್ರೆ ಸಾಕ್ರಿ, ಅಷ್ಟ್ರು ಹೋಗ್ತಾರ್ರಿ. ಮತ್ತು ಅದು ಪ್ರಾಬ್ಲಮ್ ಇದ್ದಿದ್ದಕ್ಕೆ ಅಡ್ಡಾಡ್ತಾರ್ರಿ ಹುಡುಗ್ಯಾರು.
ಈಗ ನೀವು ಹೇಳಿರಿ ಯಾರಿಗಾರ ಅಧಿಕಾರಿಗಳಿರಲಿ, ನಿಮ್ಮ ಇವ್ರಿಗೆ ಸಿಬ್ಬಂದಿಗಳಿರಲಿ,
ಲೆಟರ್ಸ್ ಎಲ್ಲ ಕೊಟ್ಟಾರಂತ್ರಿ, ಆದ್ರೆ ಅವ್ರು ಏನೂ ಮಾಡಿಲ್ಲ ರೀ ಅದ್ರ ಬಗ್ಗೆ.
ಈ ಸರ್ಕಾರಕ್ಕಾಗಲಿ ಉಸ್ತುವಾರಿ ಸಚಿವರಿಗೆ ಏನು ಹೇಳ್ತಾರೆ ಇಲ್ಲ? ಅವ್ರದ KS Patil.
ಅವ್ರು ಇದನ್ನೆಲ್ಲ ತಾವು ಕಣ್ಣಾರೆ ನೋಡಿನೂ ಮಾಡಂಗಿಲ್ಲ ಅಂದ್ರೆ ನಾವೇನು ಹೇಳಕ್ಕಾಗಲ್ರಿ.
ಲೈಟಿನ ವ್ಯವಸ್ಥೆ ಐತಿಲ್ಲ, ರಾತ್ರಿ ಆದ್ರೆ ಲೈಟ್ ಇರಂಗಿಲ್ಲ.
ಅದು ಗೊತ್ತಿ, ನಾವು ನೈಟ್ ಇರಲ್ಲ ರೀ ಇಲ್ಲಿ. 4-6 ಗಂಟೆ ಮಟ್ಟ ಅಷ್ಟೇ ಇರ್ತೀವಿ ರೀ ನಾವು.
4 ಗಂಟೆಯಿಂದ 6 ಗಂಟೆ ಮಟ್ಟ ಬಸ್ಸಿನ ಪ್ರಾಬ್ಲಮ್ ಭಾಳ ಐತಿ, ಬಸ್ಸ ಬರೋದಿಲ್ಲ.
ಹಾಂ ರೀ, ಬೆಳಿಗ್ಗೆನೂ ಇರಂಗಿಲ್ಲ ರೀ. ನಾವು ಕಾಲೇಜಿಗೆ ಬರ್ಬೇಕಂದ್ರೆ ನಮ್ದು ಅಟೆಂಡೆನ್ಸ್ 9 ಗಂಟೆಗೆ ಕಾಲೇಜ್ ಸ್ಟಾರ್ಟ್ ರೀ. ಕರೆಕ್ಟಾಗಿ ನಮ್ದು ಅಟೆಂಡೆನ್ಸಿಗೆ ನಮ್ದು ಬಸ್ಸೇ ಬರಂಗಿಲ್ಲ ರೀ.
ಬಸ್ಸಿನ ತೊಂದರೆಯಿಂದ ಕ್ಲಾಸ್ ಐತೆ ತಪ್ಲಿಕತ್ತೇವನ.
ಹಾಂ, ತಪ್ಪಿರ್ದಾವ್ರಿ, ಡ್ಯೂಟಿ ತಪ್ತಾವ್ರಿ, ಅಟೆಂಡೆನ್ಸ್ ಶಾರ್ಟೇಜ್ ಬೀಳ್ತಾವ್ರಿ, ಹಿಂಗೆಲ್ಲ ಆಗ್ತಿದಾವ್ರಿ.
ಇದು ಏನಾಗ್ಲಿಕ್ಕೆ?
ನಾವೆಲ್ಲ ಹಾಸ್ಟೆಲ್ ಇಲ್ಲಿಲ್ಲ ರೀ, ನಾವೆಲ್ಲ ಬೆಟಗೇರಿ ಆ ಸೈಡ್ ಇದಾವು. ಬಸ್ ಇಲ್ಲೇ ತೊಂದರೆ ಆದ್ರೆ ಅಲ್ಲಿ ಹೋಗಕ್ಕೆ ದೂರ ಆಗತ್ತೆ ರೀ ನಮ್ಗೆ. ನೈಟ್ ಆಗಿಬಿಡುತ್ತೆ ಅಲ್ಲಿ ಹೋಗತ್ಲೆ. ನಮಗೆ ಓದೋಕ್ಕೂ ಟೈಮ್ ಕರೆಕ್ಟಾಗಿ ಸಿಗಂಗಿಲ್ಲ ರೀ.
ಸರ್, ನಿಮ್ಮ ಹೆಸರು? ನಿಮ್ಮ ಹೆಸರು?
ಜ್ಯೋತಿ.
ಇಲ್ಲಿ ಒಂದು ಬಸ್ ಫೆಸಿಲಿಟೀಸ್ ಇಲ್ಲ, ಒಂದು ಬಸ್ ಸ್ಟ್ಯಾಂಡ್ ಇಲ್ಲ, ಒಂದು CC camera ಇಲ್ಲ. ಏನಾದರೂ ಸ್ಟೂಡೆಂಟ್ಸ್ಗೆ ಪ್ರಾಬ್ಲಮ್ ಆದ್ರೆ ಏನು ಮಾಡಬೇಕು? ಹೆಂಗೆ ಇಲ್ಲೆಲ್ಲ ದಾರ್ಯಾಗ ಕುತ್ಕೊಂಡಿರ್ತೀವಿ ನಾವು. ಒಂದು ಏನೇನು ಒಂದು ಬಸ್ ಒಂದು ಬಸ್ಸಿಗೆ ಏನಿಲ್ಲ ಅಂದ್ರೆ ಒಂದು 200 ಜನ ನಾವು ಹತ್ತೀವಿ. ಹೆಂಗೆ ಮಾಡ್ಬೇಕು ಇಲ್ಲಿ? ಒಂದು ಒಬ್ರು ಯಾರು ಇಲ್ಲಿ ತಗೊಳಂಗಿಲ್ಲ, ಏನು ಕೇರ್ ತಗೊಳಂಗಿಲ್ಲ. ಹಿಂಗೆ ನಾವೆಲ್ಲ BSc nursing students ಅದೀವಿ. ಇಲ್ಲೆಲ್ಲ ರೋಗಿಗಳು ಜಾಸ್ತಿ ಜನ ಬರ್ತಿರ್ತಾರೆ. ಇಲ್ಲಿ ಪೇರೆಂಟ್ಸ್ಗೆಲ್ಲ ಬಸ್ ಹತ್ತಕ್ಕೆ ಬಿಡಂಗಿಲ್ಲ ಸ್ಟೂಡೆಂಟ್ಸ್. ಎಷ್ಟೋ ಜನ ಹಂಗ ನಾವು ಹೋಗಿರ್ತೀವಿ ಬಸ್ಸಿಗೆ. ಎಷ್ಟು ಜನ ಏನ್ ಅಕ್ಕಿವ್ ಅನ್ನೋದ ಗೊತ್ತಿಲ್ಲ. ಬಾಯ್ಸ್ ಅಣ್ಣಾರ್ ಇರ್ತಾರ ಇಲ್ಲೆಲ್ಲ.
ದಿನ ನೂರಾರು ಜನ ಸಹಿತ ಇಲ್ಲಿ ಪೇಷಂಟ್ಗಳ ಸಂಬಂಧಿಕರು.
ಎಷ್ಟೊಂದ್ ಜನ ಪೇರೆಂಟ್ಸ್ ಹತ್ತಾರೆ, ಯಾರು ಹೆಂಗ್ ಹತ್ತಾರ ಅನ್ನೋದೇ ಗೊತ್ತಾಗಂಗಿಲ್ಲ ನಮಗ. ಇಲ್ಲೆಲ್ಲ ಒಂದ್ ಜಾಸ್ತಿ ಬಸ್ ಫೆಸಿಲಿಟೀಸ ಇಲ್ಲ. ನಮಗ್ ಬಸ್ ಫೆಸಿಲಿಟೀಸ್ ಭಾಳ ಬೇಕು. ನೀವು ಹೆಂಗ ಒಬ್ರು ಯಾರು ಕೇರು ತಗೊಳಂಗಿಲ್ಲ. ಇಲ್ಲಿ ಒಂದ್ ಜಿಲ್ಲಾ ಆಸ್ಪತ್ರೆ ಐತಂದ್ರೆ ಮಿನಿಮಮ್ ಏನಿಲ್ಲ ಅಂದ್ರು 4 ಗಂಟೆಗೆ ಎಷ್ಟೊಂದ್ ಜನ ಸ್ಟೂಡೆಂಟ್ಸ್ ನಿಂತಿರ್ತೀವಿ ನಾವು. ಏನಿಲ್ಲ ಅಂದ್ರೆ ಒಂದು 2000 ಸ್ಟೂಡೆಂಟ್ಸ್ ನಿಂತಿರ್ತೀವಿ. ಒಬ್ರು ಬಿಡಂಗ ಏನಿಲ್ಲ ಅಂದ್ರೆ 6 ಗಂಟೆವರೆಗೂ ಇಲ್ಲೇ ನಿಂತಿರ್ತೀವಿ ಸರ್ ನಾವು.
ಲೈಟಿಂಗ್ ರಾತ್ರಿ
ಲೈಟ್ಸ್ ಇರ್ತಾವ ಸರ್, ಭಾಳ ಕಡಿಮೆ ಸರ್. ಒಂದು CC camera ಇರಂಗಿಲ್ಲ, ಏನೇನೂ ಇರಂಗಿಲ್ಲ. ಮತ್ತೆ ಯಾರಾದ್ರೂ ಆಕ್ಸಿಡೆಂಟ್ ಆದ್ರೆ ಏನ್ ಮಾಡ್ಬೇಕು ಸರ್ ನಾವು?
ಬಸ್ ಸ್ಟ್ಯಾಂಡ್ ಇಲ್ಲ,
ಬಸ್ ಸ್ಟ್ಯಾಂಡ್ ಅಂತೂ ಏನೂ ಇಲ್ಲ ಸರ್ ಇಲ್ಲಿ.
ರೋಡ್ನ್ಯಾಗ ಕುಂತ
ರೋಡ್ನಾಗೆ ಇಲ್ಲೆಲ್ಲ ನಮ್ಮ ಅಕ್ಕರು ಸೀನಿಯರ್ಸ್ ಎಲ್ಲ ರೋಡ್ನಾಗೆ ಕುಂತಿರ್ತಾರೆ ಸರ್. ನಾವು ಇಲ್ಲೇ ರೋಡ್ನಾಗೆ ಕೂತಿರ್ತೀವಿ. ಇವತ್ತು ಹತ್ತಕ್ಕೆ ಹೋದಾಗ ನನ್ಗೆ ಇಲ್ಲಿ ಕೈ ಎಲ್ಲ ಟಚ್ ಆಯ್ತು ಸರ್. ಒಟ್ಟ ಏನು ಬಸ್ ಫೆಸಿಲಿಟೀಸ್ ಜಾಸ್ತಿ ಇಲ್ಲ ಸರ್ ಇಲ್ಲಿ.
ಏನು ಹೇಳ್ತೀವಿ ಸರ್ಕಾರ ಬಸ್ ಬಿಡ ಅಂದ್ರೆ?
ಬಸ್ ಬಿಡುವಂತ ಎಷ್ಟು ಜನ ನಮ್ಮಂತವ್ರು ಎಷ್ಟು ಜನ ಕಾಯ್ತಿರ್ತಾರೆ ಸರ್ ಇಲ್ಲಿ. ಒಬ್ರಿಗೂ ಬಸ್ ಬಿಡಂಗಿಲ್ಲ. ಎಲ್ಲ ಬಸ್ ಇರ್ತಾವ ಸರ್, ಒಂದು ಸ್ಟಾಪ್ ಮಾಡಂಗಿಲ್ಲ. ರೆಡ್ ಬೋರ್ಡ್ ಅಂತ ಒಂದು ಸ್ಟಾಪ್ ಮಾಡಂಗಿಲ್ಲ ಸರ್. ಅದು ಬ್ಲ್ಯಾಕ್ ಬೋರ್ಡ್ ಅಂದ್ರೆ ಅಷ್ಟೇ ನಾವು ಹತ್ತೀವಿ, ರೆಡ್ ಬೋರ್ಡ್ ಒಂದು ಸ್ಟಾಪ್ ಮಾಡಂಗಿಲ್ಲ ಇಲ್ಲಿ. Gadag, ಸಿರಟ್ಟಿ, ಹಾವೇರಿ ಎಲ್ಲಾನು ಬರ್ತಾವ ಸರ್, ಒಂದು ಸ್ಟಾಪ್ ಮಾಡಂಗಿಲ್ಲ ಬಸ್. ರೆಡ್ ಬೋರ್ಡ್ ಒಂದೊಂದು ಸ್ಟಾಪ್ ಮಾಡಂಗಿಲ್ಲ.
ಭಾಳ ಭಾಳ ತೊಂದರೆ ಐತೆ ಹಂಗಾರೆ ನಿಮ್ಗೆ ಅದು.
ಭಾಳ ತೊಂದರೆ ಆಗೈತೆ ಸರ್ ಬಸ್ ಫೆಸಿಲಿಟೀಸ್.
ಜಿಮ್ಸ್ ಇವ್ರ ನಿರ್ದೇಶಕರಿಗೆ
ಹಾಸ್ಟೆಲಿಂದ ಇರ್ತೀನಿ ಸರ್. ಹಾಸ್ಟೆಲಿಂದ ನಾವು ಬೆಳಿಗ್ಗೆ 7:30ಗೆ ಬಿಟ್ಟಿರ್ತೀವಿ ಸರ್ ಹಾಸ್ಟೆಲ್. ಇಲ್ಲಿ ಚಲೋ ಸ್ಟಾರ್ಟ್ ಆಗೋದು 9 ಗಂಟೆ ಸ್ಟಾರ್ಟ್ ಆಗುತ್ತೆ ಸರ್ ಕಾಲೇಜ್. ಬೆಳಿಗ್ಗೆ 7:15ಕ್ಕೆ ಟಿಫನ್ ಮಾಡಿರ್ತೀವಿ. ಮತ್ತೆ ಮಧ್ಯಾಹ್ನ 1 ಗಂಟೆಗೆ ನಾವು ಊಟ ಮಾಡೋದು.
ಬಸ್ಸಿಂದು ಒಟ್ಟು ಭಾಳ
ಬಸ್ಸಿಂದ ಭಾಳ ತೊಂದರೆ ಐತೆ ಸರ್. ನಾವು ಅದು ಹೊಸ ಬಸ್ ಸ್ಟ್ಯಾಂಡಿಂದ ಮತ್ತೆ ಹಳೆ ಬಸ್ ಸ್ಟ್ಯಾಂಡ್ ಬರ್ಬೇಕು ಸರ್. ಹಳೆ ಬಸ್ ಸ್ಟ್ಯಾಂಡಿಂದ ಮತ್ತೆ DC office ತನಕ ಅಲ್ಲಿ ಇರ್ಲಿಲ್ಲ ಅಂದ್ರೆ ಮತ್ತೆ DC ಆಫೀಸಿಗೆ ಬರ್ಬೇಕು ಸರ್. ನಾವು ಹೊಸ ಬಸ್ ಸ್ಟ್ಯಾಂಡಿಂದ ನಡ್ಕೋತ ಬರ್ಬೇಕು ಸರ್. ಮತ್ತೆ ಮತ್ತೆ ಹೊಸ ಬಸ್ ಸ್ಟ್ಯಾಂಡಿಂದ 15 ನಿಮಿಷ ನಡ್ಕೊಂತ ಬರ್ಬೇಕು ಸರ್ ನಾವು.
ಆಸ್ಪತ್ರೆಗೆ ಬಸ್ ಬಿಟ್ಟಿದಾರ?
ಬಿಟ್ಟಿದ್ದಾರೆ ಸರ್. ಅದು ಏನು ಎಷ್ಟು ಜನ ಹತ್ತಾರೆ ಸರ್ ಬೆಳಿಗ್ಗೆ ಮತ್ತು ಸಾಯಂಕಾಲ? ಒಂದು 2000 ಸ್ಟೂಡೆಂಟ್ಸ್ ಇರ್ತೀವಿ sir. Medical, paramedical, BSc nursing, BMS, GNM nursing ಎಲ್ಲರೂ ಇರ್ತೀವಿ ಸರ್. ಮತ್ತು ಆ ಕಡೆ ಶಬರಮತಿ ಆಶ್ರಮ ಹತ್ರ ಒಂದು ಕಾಲೇಜ್ ಐತೆ ಸರ್, ಯಾವ ಕಾಲೇಜ್ ಅಂತ ಗೊತ್ತಿಲ್ಲ ಸರ್. ಅವರು ಬರ್ತಾರೆ ಸರ್. ಎಷ್ಟಂತ ನಮಗೆ ಬಸ್ ಫೆಸಿಲಿಟೀಸ್ ಬಿಡಂಗಿಲ್ಲ ಸರ್.
ಹಂಗಾಗಿ ಮುಂಜಾನೆ ಸಾಯಂಕಾಲ ಹೆಚ್ಚಿಗೆ ಬಸ್ ಬಿಡ್ಬೇಕು.
ಹೆಚ್ಚಿಗೆ ಬಸ್ ಬಿಡ್ಬೇಕು ಸರ್ ನಮಗೆ.